ಬಳ್ಳಾರಿ ಜೈಲು ಪಾಲಾಗಲಿರೋ ಕೊಲೆ ಆರೋಪಿ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಜೈಲಧಿಕಾರಿಗಳಿಂದ ಸಿದ್ಧತೆಗಳಿಗಾಗಲೇ ಆಗ್ತಾ ಇದೆ. ಅಭಿಮಾನಿಗಳು ಸೇರುವಂತಹ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಬಳ್ಳಾರಿ ಜೈಲು ಪಾಲಾಗ್ತಾ ಇರುವಂತಹ ದರ್ಶನ್ ಬೆನ್ನಲ್ಲೇ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಜೈಲಧಿಕಾರಿಗಳು ಎಲ್ಲಾ ರೀತಿ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾವುದೇ ರೀತಿ ತೊಂದರೆಗಳಾಗದೇ ಇರಲಿ, ಅಹಿತಕರ ಘಟನೆಗಳು ನಡೀದೇ ಇರಲಿ ಎನ್ನುವಂತಹ ನಿಟ್ಟಿನಲ್ಲಿ ಬಿಗಿ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಬಳ್ಳಾರಿ ಪ್ರತಿನಿಧಿ ವಿನಾಯಕ್ ಇದ್ದಾರೆ. ವಿನಾಯಕ್, ಅಭಿಮಾನಿಗಳಂತೂ ಅಪಾರ ಪ್ರಮಾಣದಲ್ಲಿ ಸೇರ್ತಾರೆ ಅಂತಲೇ ಈಗ ಮಧ್ಯರಾತ್ರಿ ರಾತ್ರೋರಾತ್ರಿ ಅವರನ್ನ ಶಿಫ್ಟ್ ಮಾಡ್ತಾ ಇರುವಂತದ್ದು. ಅಲ್ಲಿ ಜೈಲಧಿಕಾರಿಗಳಿಂದ ಯಾವ ರೀತಿ ಸಿದ್ಧತೆಗಳಾಗಿದೆ, ಎಷ್ಟು ಗಂಟೆಗೆ ಬಂದು ತಲುಪುವಂತ ಸಾಧ್ಯತೆಗಳಿದೆ?
ಖಂಡಿತ ಶಕುಂತಲ, ಈಗ ಬಳ್ಳಾರಿ ಏನು ಪರಪ್ಪನ ಅಗ್ರಹಾರ ಜೈಲಿಂದಾಗಿ ನೇರವಾಗಿ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ನಟ ದರ್ಶನ ಶಿಫ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಬಳ್ಳಾ ಏನು ಬೆಂಗಳೂರಿನ ಹೊರಟಿರುವಂಥದ್ದು. ಹೀಗಾಗಿ ತುಮಕೂರು ಮಾರ್ಗವಾಗಿ ಅಥವಾ ಅನಂತಪುರ ಮಾರ್ಗವಾಗಿ ಬಳ್ಳಾರಿಗೆ ನಟ ದರ್ಶನ ಬರುವ ಸಾಧ್ಯತೆ ಇದೆ. ಹೀಗಾಗಿ ಕಳೆದ ಎರಡು ದಿನಗಳಿಂದ ಕೂಡ ಬಳ್ಳಾರಿಯ ಸೆಂಟ್ರಲ್ ಜೈಲ್ ಮುಂಭಾಗದಲ್ಲಿ ಸಾಕಷ್ಟು ಪ್ರಮಾಣದ ಅಭಿಮಾನಿಗಳು ನೆರೆದಿದ್ರು. ಅಂದ್ರೆ ನೆಚ್ಚಿನ ನಟನನ್ನ ನೋಡ್ಲಿಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ ನಟ ದರ್ಶನ್ ಕೊಲೆ ಆರೋಪಿ ಆಗಿರ್ಬೋದು, ಆದ್ರೆ ನಮ್ಮ ಅಭಿಮಾನ ಬೇರೆ, ಅದು ಕೊಲೆ ಬೇರೆ, ಅದು ಕಾನೂನನ್ನ ಅವರನ್ನ ನೋಡ್ಕೊಳ್ಳುತ್ತೆ, ಆದ್ರೆ ನಮ್ಮ ಅಭಿಮಾನ ದೃಷ್ಟಿಯಿಂದ ಅವರನ್ನ ನೋಡ್ಲಿಕ್ಕೋಸ್ಕರ ನಾವು ಬರ್ತಾ ಇದ್ದೇವೆ ಅನ್ನೋದು ಕೂಡ ಹೇಳ್ತಾ ಇದ್ರು. ಹೀಗಾಗಿ ಸಾಕಷ್ಟು ಪ್ರಮಾಣದಲ್ಲಿ ಅಭಿಮಾನಿಗಳು ಬಳ್ಳಾರಿಯ ಸೆಂಟ್ರಲ್ ಜೈಲ್ ಮುಂದೆ ಈಗಾಗಲೇ ಜಮಾವಣೆ ಆಗಿರ್ತಾ ಇದ್ದದ್ದು. ಅಂದ್ರೆ ಪ್ರಮುಖವಾಗಿ ಕೇವಲ ಬಳ್ಳಾರಿ ಮಾತ್ರ ಅಲ್ಲ, ಹೊಸಪೇಟೆ, ಕೊಪ್ಪಳ, ರಾಯಚೂರು, ಉತ್ತರ ಕರ್ನಾಟಕದ ಭಾಗದ ಸಾಕಷ್ಟು ದರ್ಶನ್ ಅಭಿಮಾನಿಗಳು ಬಳ್ಳಾರಿ ಜೈಲ್ ಮುಂಭಾಗದಲ್ಲಿ ಸೇರುವಂತಹ ಸಾಧ್ಯತೆ ಈಗಾಗಲೇ ಜೈಲ್ ಸಂಪರ್ಕ ರಸ್ತೆಯನ್ನು ಕೂಡ ಸಂಪೂರ್ಣವಾಗಿ ಬಂದ್ ಮಾಡಿರುವಂಥದ್ದು ತಾವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಇದು ಜೈಲ್ ಸಂಪರ್ಕವನ್ನು ಹೊಂದುವಂತಹ ಕನಕದುರ್ಗಮ್ಮ ದೇವಸ್ಥಾನದ ಮಾರ್ಗವಾಗಿ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಹೋಗುವಂತಹ ಮಾರ್ಗ ಇದು. ಈ ಮಾರ್ಗದ ಮೂಲಕವಾಗಿ ಸಾಕಷ್ಟು ಅಪಾರ ಪ್ರಮಾಣದ ಅಭಿಮಾನಿಗಳಾಗಿರ್ಬೋದು, ಅವರ ಸಂಬಂಧಪಟ್ಟಿರ್ತಕ್ಕಂತಹ ವಿ ಐ ಪಿಸ್ಗಳಾಗಿರ್ಬೋದು ಈ ಮಾರ್ಗದ ಮೂಲಕವಾಗಿ ಹೋಗಬೇಕು. ಈ ಮಾರ್ಗದ ಮೂಲಕವಾಗಿ ಹೋದ ನಂತರವೇ ಬಳ್ಳಾರಿಯ ಸೆಂಟ್ರಲ್ ಜೈಲ್ ಸಿಗುತ್ತೆ, ಅಂದ್ರೆ ಮುಖ್ಯ ದ್ವಾರದ ಗೇಟ್ ಸಿಗುತ್ತೆ. ಹೀಗಾಗಿ ಈ ದ್ವಾರದ ಸಂಪೂರ್ಣ ಸಂಪರ್ಕವನ್ನ ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ ಮತ್ತು ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ಅಲ್ಲಲ್ಲಿ ನಿಯೋಜನೆ ಮಾಡಿದ್ದಾರೆ. ಅಂದ್ರೆ ಐವತ್ತು ಮೀಟರ್ಗೆ ಒಬ್ಬರಂತೆ ಪೊಲೀಸ್ ಸಿಬ್ಬಂದಿಗಳನ್ನ ಈಗಾಗಲೇ ಜೈಲ್ ಸುತ್ತಮುತ್ತ ಸಂಪೂರ್ಣವಾಗಿ ನಿಯೋಜನೆ ಮಾಡಿರುವಂಥದ್ದು. ಜೊತೆಗೆ ಹೆಚ್ಚಿನ ಸಿಬ್ಬಂದಿಗಳನ್ನ ಈಗಾಗಲೇ ಎಸ್ ಪಿ ಅವರು ಮತ್ತು ಜೈಲ್ ಜೈಲಾಧಿಕಾರಿಗಳು I G P ಯೊಂದಿಗೆ ಮಾತನಾಡುವ ಮೂಲಕವಾಗಿ ಹೆಚ್ಚಿನ ಸಿಬ್ಬಂದಿಗಳನ್ನು ಕೂಡ ಈಗಾಗಲೇ ಜೈಲು ಮುಂಭಾಗದಲ್ಲಿ ಮತ್ತು ಜೈಲು ಒಳಭಾಗದಲ್ಲೂ ಈಗಾಗಲೇ ಹಾಕಿರುವಂಥದ್ದು. ಹೀಗಾಗಿ ಯಾವುದೇ ಕಾರಣಕ್ಕೂ ಅಭಿಮಾನಿಗಳು ಬಂದ ಸ್ಥಾನದಲ್ಲಿ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನೋ ದೃಷ್ಟಿಯಿಂದ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮುಂಜ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಅಂದ್ರೆ ಈಗಾಗಲೇ ಪರಪ್ಪನ ಆಗ್ರಹದಲ್ಲಿ ಸಾಕಷ್ಟು ಸಮಸ್ಯೆ ಆಗಿತ್ತು, ಅಭಿಮಾನಿಗಳು ಬರ್ತಾ ಇದ್ರು, ಅಲ್ಲಲ್ಲಿ ನಿಂತ್ಕೊಳ್ತಾ ಇದ್ರು, ಹೀಗಾಗಿ ಗಲಾಟೆಗಳು ಆಗ್ತಾ ಇತ್ತು ಅನ್ನೋ ಮಾಹಿತಿ ಇತ್ತು. ಹೀಗಾಗಿ ಬಳ್ಳಾರಿ ಜೈಲ್ ಮುಂಭಾಗದಲ್ಲಿ ಕೂಡ ಯಾವುದೇ ರೀತಿಯಾದಂತಹ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಿಂದ ಕೂಡ ಜೈಲ್ ಸಂಪರ್ಕದ ರಸ್ತೆಯನ್ನ ಸಂಪೂರ್ಣ ಬಂದ್ ಮಾಡಿದ್ದಾರೆ. ಒಂದು ಕನಕದುರ್ಗಮ್ಮ ಮಾರ್ಗವಾಗಿ ಹೋಗುವಂತಹ ರಸ್ತೆ, ಮತ್ತೊಂದು ಕಡೆ ಎಸ್ ಪಿ ಸರ್ಕಲ್ನಿಂದ ಒಳಭಾಗ ಬರುವಂತಹ ರಸ್ತೆ ಸಂಪೂರ್ಣವಾಗಿ ಬಂದ್ ಆಗಿರುವಂತದ್ದು. ಇನ್ನೇನು ಕೆಲವೇ ಗಂಟೆಗಳಂದ್ರೆ ಹತ್ತು ಗಂಟೆ ಸುಮಾರಿಗೆ ನಟ ದರ್ಶನ್ ಬಳ್ಳಾರಿಯ ಸೆಂಟ್ರಲ್ ಜೈಲ್ಗೆ ಬರುವಂತಹ ಸಾಧ್ಯತೆ ಇದೆ. ನೀವು ನೋಡ್ತಾ ಇದ್ರೆ ಇದೇ ಮಾರ್ಗವಾಗಿ ದರ್ಶನ್ ವಾಹನ ಹೋಗುತ್ತೆ. ಅಂದ್ರೆ ಬೊಲೆರೋ ವಾಹನದಲ್ಲಿ ಬರ್ತಾ ಇದಾರಲ್ಲ, ಇದೇ ಮಾರ್ಗವಾಗಿಯೇ ನೇರವಾಗಿ ಬಳ್ಳಾರಿಯ ಸೆಂಟ್ರಲ್ ಮುಖ್ಯ ದ್ವಾರಕ್ಕೆ ಹೋಗ್ತಾರೆ. ಅಲ್ಲಿಂದ ಒಳಭಾಗದಲ್ಲಿ ಹೋಗುವ ಮೂಲಕವಾಗಿ ಅಲ್ಲಿ ಹದಿನೈದನೇ ಸೆಲ್ನಲ್ಲಿ, ಅಂದ್ರೆ ನಿನ್ನೆ ಎಸ್ ಪಿ ವರಿಷ್ಠಾಧಿಕಾರಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರವಾಗಿ ಅಲ್ಲಿರ್ತಕ್ಕಂಥ ವಿ ಐ ಪಿ ಸೆಲ್ ಹದಿನೈದರ ಒಳಗಡೆ ಹೋಗ್ತಾರೆ. ಅಲ್ಲಿ ವಿ ಐ ಪಿ ಸೆಲ್ ಒಳಗಡೆ ಏನ್ ಮಾಹಿತಿ ಇದೆ ಅಂತಂದ್ರೆ, ನೇ ಒಂದು ಕೇವಲ ಒಂದು ಫ್ಯಾನ್ ಇದೆ ಮತ್ತು ನೀರಿನ ಒಂದು ಮಗ್ಗಿದೆ. ಅದು ಹೊರತುಪಡಿಸಿದ್ರೆ ಯಾವುದೇ ರೀತಿ ಇರ್ತಕ್ಕಂಥ ಬೇರೆ ಬೇರೆ ವ್ಯವಸ್ಥೆ ಕೂಡ ಅಲ್ಲಿಲ್ಲ ಅನ್ನೋ ಮಾಹಿತಿಯನ್ನು ಈಗಾಗಲೇ ಎಸ್ ಪಿ ಅವರು ಹೇಳಿರುವಂಥದ್ದು. ಅಂದ್ರೆ ಪರಪ್ಪನ ಆಗ್ರಹದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ, ಈಗಾಗಲೇ V I P treatment resort ಏನು ಆ ಪರಪ್ಪನ ಆಗ್ರಹದಲ್ಲಿ ಅವರಿಗೆ ದರ್ಶನ್ ಅವರಿಗೆ ಸಿಗ್ತಾ ಇತ್ತು ಆ ಟ್ರೀಟು, ಬಳ್ಳಾರಿ ಜೈಲಿನಲ್ಲಿ ಸಿಗೋದು ಬಹಳ ಕಠಿಣ, ಕಠಿಣಾತಿ ಕಠಿಣ. ಯಾಕಂತಂದ್ರೆ ಈ ಹಿಂದೆ ಕೂಡ ಬಳ್ಳಾರಿ ಜೈಲನ್ನ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿರ್ತಕ್ಕಂಥ ಜೈಲುಗಳಿಗೆ ಹೋಲಿಕೆ ಮಾಡ್ತಾರೆ. ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಯಾವ ರೀತಿ ಕೈದಿಗಳಿಗೆ ಶಿಕ್ಷೆಯನ್ನ ಕೊಡಬೇಕಾದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ಜೈಲಿಗೆ ಹಾಕೊಳ್ತಾ ಇದ್ರು, ಅದೇ ರೀತಿಯಾಗಿ ಬಳ್ಳಾರಿ ಜೈಲಿಗೆ ಕೂಡ ಕಳಿಸ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಹೀಗಾಗಿ ಬಳ್ಳಾರಿ ಜೈಲು ಕೂಡ ಸಾಕಷ್ಟು ಕಠಿಣಾತಿ ಕಠಿಣ ಶಿಕ್ಷೆ ಸಿಗುವಂತ ಸಾಧ್ಯತೆ ಇರ್ತದೆ. ಯಾಕಂತಂದ್ರೆ ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸೇ ಅದು ಜೈಲಾಗಿರೋದ್ರಿಂದಾಗಿ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಕೂಡ ಬೇರೆ ಬೇರೆ ರೀತಿ ಇರುತ್ತೆ. ಅಂದ್ರೆ ಸೆಲ್ಗಳ ಕೂಡ ಪ್ರತ್ಯೇಕತೆ ವ್ಯವಸ್ಥೆ ಇರುತ್ತೆ. ಯಾವುದೇ ರೀತಿಯಕ್ಕಂಥ ಹೈ ಮೆಟೀರಿಯಲ್ಸ್ ಕೂಡ ಇಲ್ಲಿ ಇರೋದಿಲ್ಲ. ಯಾಕಂತಂದ್ರೆ ಪ್ರಮುಖವಾಗಿ ಇಂಥ ಶಿಕ್ಷೆಯನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕೂಡ ಬಳ್ಳಾರಿ ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಅವರ ಶಿಫ್ಟ್ ಮಾಡಿರುವಂಥದ್ದು. ಹೀಗಾಗಿ ಈಗಾಗಲೇ ನಟ ದರ್ಶನ್ ಬರುವಂಥದ್ದು ಕೇವಲ ಇನ್ನು ನಾಲ್ಕು ಗಂಟೆಗಳು ಮಾತ್ರ ಬಾಕಿ ಇರುವಂಥದ್ದು.
ಓಕೆ,
ಹೀಗಾಗಿ ಸಾಕಷ್ಟು ಪೊಲೀಸ್ ಸಿಬ್ಬಂದಿಗಳು ಕೂಡ ಈಗಾಗಲೇ ಬಳ್ಳಾರಿ ಜೈಲು ಮುಂಭಾಗದಲ್ಲಿ ನಿಯೋಜನೆ ಮಾಡಿರುವಂಥದ್ದು. ಶಕುಂತಲ.
ಧನ್ಯವಾದ ವಿನಾಯಕ್ ತಮ್ಮ ಲೈವ್ ಅಪ್ಡೇಟ್ಸ್ಗಾಗಿ. ಪರಪ್ಪನ ಅಗ್ರಹಾರದ ಜೈಲಿನಿಂದ ಇದೀಗ ಬಳ್ಳಾರಿ ಜೈಲಿನತ್ತ ದರ್ಶನ್ರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ನಸುಕಿನ ವೇಳೆ ಪರಪ್ಪನ ಅಗ್ರಹಾರದಿಂದ ಶಿಫ್ಟ್ ಮಾಡಲಾಗಿದೆ. ಬೆಳಗ್ಗೆ ಮೂರು ಹದಿನೈದರ ಸುಮಾರಿಗೆ ಸ್ಥಳಾಂತರ ಅಂದ್ರೆ ದರ್ಶನ್ರನ್ನ ಸ್ಥಳಾಂತರ ಮಾಡೋದಕ್ಕೆ ರೂಟ್ ಮ್ಯಾಪ್ ಅನ್ನೇ ಕಂಪ್ಲೀಟ್ ಆಗಿ ಇಲ್ಲಿ ಪೊಲೀಸರು ಬದಲಿಸಿದ್ದಾರೆ. ಪರಪ್ಪನ ಅಗ್ರಹಾರ ಹಾಗೆ ಸಿಲ್ಕ್ ಬೋರ್ಡ್, ಮೇಖ್ರಿ ಸರ್ಕಲ್ ಈ ಮಾರ್ಗವಾಗಿ ಈಗಾಗಲೇ ಬೊಲೆರೋ ವಾಹನ ತೆರಳಿದೆ. ಹೆಬ್ಬಾಳ, ಯಲಹಂಕ, ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಪೆನಗೊಂಡ ಹಾಗೂ ಅನಂತಪುರ ಮಾರ್ಗವಾಗಿ ಬಳ್ಳಾರಿಯನ್ನ ಬೊಲೆರೋ ವಾಹನ ತಲುಪ್ತಾ ಇದೆ. ಮೊದಲಿಗೆ ತುಮಕೂರು ಮಾರ್ಗವಾಗಿ ದರ್ಶನ್ರನ್ನ ಕರೆದೊಯ್ಯಲಾಗುತ್ತೆ ಅಂತ ಎಲ್ಲಾ ಪ್ಲಾನ್ ಕೂಡ ಸಿದ್ಧವಾಗಿತ್ತು. ಬೆಳಗ್ಗೆವರೆಗೂ ಕೂಡ ಅದೇ ರೀತಿಯ ಪ್ಲಾನ್ ಇತ್ತು. ಅದೇ ನಿಟ್ಟಿನಲ್ಲಿ ಟಿವಿ ನೈನ್ ಕೂಡ ಚೇಸ್ ಮಾಡ್ತಾ ಇತ್ತು ವಾಹನವನ್ನ. ಆ ಸಂದರ್ಭದಲ್ಲಿ ಪೊಲೀಸರು ಕೊಂಚ ಅಡೆತಡೆ ಕೂಡ ಉಂಟು ಮಾಡಿದ್ದು ಉಂಟು. ಈಗ ಇದೀಗ ಏಕಾಏಕಿ ಕಂಪ್ಲೀಟ್ ಆಗಿ ರೂಟ್ ಮ್ಯಾಪ್ ಅನ್ನೇ ಇಲ್ಲಿ ಪೊಲೀಸರು ಬದಲಿಸಿದ್ದಾರೆ. ಅನಂತಪುರ ಮಾರ್ಗವಾಗಿ ಬಳ್ಳಾರಿ ಜೈಲಿನತ್ತ ಕರೆದೊಯ್ತಾ ಇದ್ದಾರೆ. ಕೆ ಎ ಸೊನ್ನೆ ಎರಡು ಜಿ ಮೂರು ಏಳು ಒಂದು ಏಳು ಈ ನೀಲಿ ಬಣ್ಣದ ಬೊಲೆರೋ ವಾಹನದಲ್ಲಿ ದರ್ಶನ್ರನ್ನ ಕರೆದೊಯ್ಯಲಾಗ್ತಾ ಇದೆ. ದರ್ಶನ್ರನ್ನ ಕರೆದೊಯ್ಯುವಂತಹ ಸಂದರ್ಭದಲ್ಲಿ ಅವರು ಯಾರಿಗೂ ಕೂಡ ಕಾಣಿಸಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಗ್ಲಾಸ್ಗಳಿಗೆ ಕಂಪ್ಲೀಟ್ ಆಗಿ ಬಟ್ಟೆಯ ಹೊದಿಕೆ ಮಾಡಿರುವಂತಹ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಿ. ದರ್ಶನ್ ಕಾಣಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಬಟ್ಟೆ ಹೊದಿಕೆಯನ್ನ ಮಾಡಲಾಗಿದೆ. ಮೀಡಿಯಾಗಳ ಕಣ್ ತಪ್ಪಿಸಬೇಕು ಅಥವಾ ಜನಸಾಮಾನ್ಯರಿಂದ ಅವರಿಗೆ ತೊಂದರೆ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದ್ ಕೇಸ್ ಇನ್ ಕೇಸ್ ಏನಾದ್ರು ಕಾಣಿಸ್ಕೊಂಡ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನಸಾಮಾನ್ಯರು ಕೂಡ ಅವರನ್ನ ಚೇಸ್ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡು ಅವರು ಅದೊಂದು ಗ್ಲಾಸ್ಗಳಿಗೆ ಬಟ್ಟೆ ಹೊದಿಕೆಯನ್ನ ಮಾಡಿದ್ದಾರೆ. ಇದೀಗ ಕೆ ಎ ಸೊನ್ನೆ ಎರಡು ಜಿ ಮೂರು ಏಳು ಒಂದು ಏಳು ಈ ನಂಬರ್ನ ಬೊಲೆರೋ ವಾಹನ, ನೀಲಿ ಬಣ್ಣದ ಬೊಲೆರೋ ವಾಹನದಲ್ಲಿ ಅನಂತಪುರ ಮಾರ್ಗವಾಗಿ ದರ್ಶನ್ರನ್ನ ಕರೆದೊಯ್ಯಲಾಗ್ತಾ ಇದೆ ಬಳ್ಳಾರಿಗೆ. ಹೆಬ್ಬಾಳ, ಯಲಹಂಕ, ದೇವನಹಳ್ಳಿ, ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದಿಂದ ನೇರವಾಗಿ ಬಾಗೇಪಲ್ಲಿಗೆ ಹೋಗುತ್ತೆ. ಅಲ್ಲಿಂದ ಪೆನಗೊಂಡ, ಹಾಗೆ ಅಲ್ಲಿಂದ ಅನಂತಪುರ ಮಾರ್ಗವಾಗಿ ಬಳ್ಳಾರಿ ಜೈಲನ್ನ ತಲುಪಲಿದೆ. ಸುಮಾರು ಒಂಬತ್ತರಿಂದ ಹತ್ತು ಗಂಟೆ ಸರಿಸುಮಾರಿಗೆ ಬಳ್ಳಾರಿ ಜೈಲಿಗೆ ತಲುಪುವಂತಹ ಸಾಧ್ಯತೆ ಇದು. ಅಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಪಾರ ಪ್ರಮಾಣದ ಅಭಿಮಾನಿಗಳು ಸೇರುವಂತಹ ಸಾಧ್ಯತೆ ಇರೋದ್ರಿಂದಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಕೆಲವೊಂದು ರೂಟ್ ಮ್ಯಾಪ್ ರೂಟ್ಗಳನ್ನೇ ಕೂಡ ಅಲ್ಲಿ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿದ್ದಾರೆ. ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆದೇ ಇರಲಿ ಎನ್ನುವಂತ ನಿಟ್ಟಿನಲ್ಲಿ ಹೆಚ್ಚಿನ ಪೊಲೀಸರ ನಿಯೋಜನೆ ಕೂಡ ಈಗಾಗಲೇ ಅಲ್ಲಿ ಸ್ಥಳದಲ್ಲಾಗಿದೆ. ಇದೀಗ ಮಾರ್ಗ ಮಧ್ಯದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸೊ ಮೊದಲಿಗೆ ಹೇಳಿದ್ದು ತುಮಕೂರು ಮಾರ್ಗವಾಗಿ ಕರೆದೊಯ್ತೇವೆ ಅಂತ ಹೇಳಿದ್ರು. ಇದೀಗ ಅನಂತಪುರ ಮಾರ್ಗವಾಗಿ ಬಳ್ಳಾರಿಗೆ ದರ್ಶನ್ರನ್ನ ಶಿಫ್ಟ್ ಮಾಡಲಾಗ್ತಾರೆ. ಬೊಲೆರೋ ಜೀಪ್ನಲ್ಲಿ ದಾಸನನ್ನ ಕರೆದೊಯ್ತಾ ಇದ್ದಾರೆ ಪೊಲೀಸರು. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಈಗ ಸಕಲ ಸಿದ್ಧತೆಗಳಿಗಾಗಲೇ ಆಗಿದೆ. ಇನ್ನು ವಿವಿಧ ಜಿಲ್ಲೆಯ ಜೈಲುಗಳಿಗೆ ಡಿ ಗ್ಯಾಂಗ್ನ ಆರೋಪಿಗಳನ್ನು ಈಗಾಗಲೇ ಸ್ಥಳಾಂತರ ಮಾಡಲಾಗಿದೆ. ಈಗ ಮೂವರನ್ನ ಈಗಾಗಲೇ ಮೈಸೂರು ಜೈಲಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಇನ್ನು ಸಂಕಷ್ಟಗಳಂತೂ ದರ್ಶನ್ ಬೆನ್ನಿಗೆ ಬೇತಾಳಂತೆ ಬಿದ್ದಿತು. ಇಲ್ಲಿ ರಾಜಾತಿಥ್ಯ ಸಿಗ್ತಾ ಇದೆ ಪರಪ್ಪನ ಅಗ್ರಹಾರದಲ್ಲಿ ಎನ್ನುವಂತ ಕೆಂಗಣ್ಣಿಗೆ ಗುರಿಯಾಗಲಾಗಿತ್ತು. ಇನ್ನು ಒಂದಷ್ಟು ಫೋಟೋ ವಿಡಿಯೋಗಳು ಕೂಡ ವೈರಲ್ ಆದಂತ ಬೆನ್ನಲ್ಲೇ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇತ್ತು. ಜನಸಾಮಾನ್ಯರಿಗೆ ಒಂದು ರೀತಿ, ಈ ರೀತಿ V V I P V I ಪಿಗಳಿಗೆ ಒಂದು ರೀತಿ ಸ್ಟಾರ್ಸ್ ಅಂದ್ರೆ ಅವ್ರಿಗೆ ಎರಡು ಕೋಡ್ ಇರುತ್ತೆ, ಅವ್ರಿಗೂ ಕೂಡ ಜನಸಾಮಾನ್ಯ ಅಂತಂದ್ರೆ ಟ್ರೀಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಕ್ರೋಶಗಳು ವ್ಯಕ್ತವಾಗ್ತಾ ಇತ್ತು. ಇದೆಲ್ಲದರ ಬೆನ್ನಲ್ಲೇ ಆ ಡಿ ಗ್ಯಾಂಗ್ನ ಹದಿನೆಂಟು ಸದಸ್ಯರು ಕೂಡ ದಶದಿಕ್ಕುಗಳಿಗೆ ಅವರನ್ನ ಕಳಿಸಲಾಗಿದೆ. ಇದಿವತ್ತು ಹತ್ತು ಜನರನ್ನ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಬಳ್ಳಾರಿ ಜೈಲಿಗೆ ದರ್ಶನ್ರನ್ನ ಈಗ ಕರೆದೊಯ್ತಾ ಇರುವಂತಹ ದೃಶ್ಯಗಳು. ಅಲ್ಲಿ ಯಾವುದೇ ರೀತಿ ರಾಜಾತಿಥ್ಯಗಳಿರೋದಿಲ್ಲ. ಜನಸಾಮಾನ್ಯರಿಗೆ ಯಾವ ರೀತಿ ದಿನಚರಿ ಇರುತ್ತೋ ಅದೇ ರೀತಿಯಾಗಿ ಅಲ್ಲೂ ಕೂಡ ಅವರಿಗೆ ದಿನಚರಿ ಇರುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ದರ್ಶನ್ರನ್ನ ಇದೀಗ ಬಳ್ಳಾರಿ ಜೈಲಿನಂತ ಕರೆದೊಯ್ತಾ ಇದ್ದಾರೆ. ಅಂದ್ರೆ ಬಳ್ಳಾರಿ ಜೈಲಿನ ಹಿಂದೆ ಒಂದು ಸಾಕಷ್ಟು ರೋಚಕ ಕಥೆಗಳು ಕೂಡ ಇದೆ. ಯಾಕಂದ್ರೆ ಪ್ರತಿಯೊಂದು ಬಂದಿಖಾನೆಗಳು ಕೂಡ ಅಲ್ಲಿ ಒಂದು ರಣಭೀಕರ ಕಥೆಗಳನ್ನ ಹೇಳುತ್ತವೆ. ಕಂಟೋನ್ಮೆಂಟ್ ಪ್ರದೇಶದಲ್ಲಿ ಸ್ಥಾಪಿತ ಆಗಿದ್ದಂತ ಆಗಿನ ಜೈಲಿನಲ್ಲಿ ಕಠಿಣಾತಿ ಕಠಿಣ ಶಿಕ್ಷೆಗಳನ್ನ ನೀಡಲಾಗ್ತಾ ಇತ್ತು. ಆ ಶಿಕ್ಷೆಗಳಿಗೆ ಹೆದರಿ ಸಾಕಷ್ಟು ಜನ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ರು ಅನ್ನುವಂಥ ಸಾಕಷ್ಟು ನಿದರ್ಶನಗಳು ಕೂಡ ಇದೆ. ಸೊ ಅಂಥ ಜೈಲಿಗೆ ದರ್ಶನ್ರನ್ನ ಈಗ ಶಿಫ್ಟ್ ಮಾಡಲಾಗ್ತಾ ಇದೆ. ಅಂದ್ರೆ ಬ್ರಿಟಿಷ್ ಆಡಳಿತದಲ್ಲಿ ಬಳ್ಳಾರಿಯಲ್ಲಿ ಮೂರು ಜೈಲುಗಳನ್ನ ಸ್ಥಾಪನೆ ಮಾಡಲಾಗಿತ್ತು. ಆ ಜೈಲಿಗೆ ಇದೀಗ ದರ್ಶನ್ರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ.
ಇಲ್ಲಿ ಎರಡೆರಡು ವಾಹನಗಳು ಈಗ ಹೊರಡ್ತಾ ಇರುವಂತಹ ದೃಶ್ಯಗಳನ್ನ ಏನು ಗಮನಿಸ್ತಾ ಇದ್ದೀರಿ. ಒಂದರಲ್ಲಿ ದರ್ಶನ್ ತೆರಳುತ್ತಾ ಇದ್ದಾರೆ, ಮತ್ತೊಂದು ಬದಿಯಲ್ಲಿ ಬಿಳಿ ವಾಹನ ಕೂಡ ಸಂಚಾರವನ್ನು ಮಾಡ್ತಾ ಇದೆ. ಇದು ತುಮಕೂರು ಮಾರ್ಗವಾಗಿ ಸಂಚರಿಸ್ತಾ ಇರುವಂತಹ ವಾಹನ. ಇದರಲ್ಲಿ ಪೊಲೀಸರು ಅಂದ್ರೆ ಭದ್ರತೆಯ ಮೂಲಕವಾಗಿ ಏನೋ ಇಲ್ಲಿ ತೆರಳುತ್ತಾ ಇದ್ದಂತೆ ಕಾಣ್ತಾ ಇದೆ. ಆ ಅನಂತಪುರ ಮಾರ್ಗವಾಗಿ ದರ್ಶನ್ರನ್ನ ಈಗ ಕರೆದೊಯ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಮತ್ತೊಂದು ಬದಿಯಲ್ಲಿ ತುಮಕೂರು ಮಾರ್ಗವಾಗಿ ಇಲ್ಲಿ ಬಿಳಿ ವಾಹನ ಕಂಪ್ಲೀಟ್ ಆಗಿ ಅದು ಕವರ್ ಆಗಿದೆ. ಸಣ್ಣ ಸಣ್ಣ ಕಿಟಕಿಗಳನ್ನ ಮಾತ್ರ ಆ ಒಂದು ವಾಹನದಲ್ಲಿ ಬಿಡಲಾಗಿದೆ. ಆ ಟಿಟಿ ವಾಹನ, ಬಿಳಿ ವಾಹನದಲ್ಲಿ ಈಗ ಪೊಲೀಸರುಗಳು ತೆರಳುತ್ತಾ ಇರುವಂತಹ ದೃಶ್ಯಗಳಿದು. ಈಗಾಗಲೇ ದರ್ಶನ್ ಬೆಳಗ್ಗೆನೆ ಬೆಳ್ಳಂಬೆಳಗ್ಗೆ ಮೂರು ಕಾಲು ಸರಿ ಸುಮಾರಿಗೆ ನಾಲ್ಕು ಗಂಟೆ ಸರಿ ಸುಮಾರಿಗೆ ಈಗ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಹೊರಟಾಗಿದೆ. ದರ್ಶನ್ ಕಿಟಕಿಗೆ ದರ್ಶನ್ ತೆರಳುತ್ತಾ ಇರುವಂತಹ ಕಾರಿನ ಕಿಟಕಿಗೆ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿದ್ದಾರೆ, ಬಟ್ಟೆ ಹೊದಿಕೆಯನ್ನ ಮಾಡಿ ಅನಂತಪುರ ಮಾರ್ಗವಾಗಿ ದರ್ಶನ್ರನ್ನ ಕರೆದೊಯ್ಯಲಾಗ್ತಾ ಇದೆ. ಇನ್ನು ಮತ್ತೊಂದು ಬದಿಯಲ್ಲಿ ಈಗ ಪೊಲೀಸರು ತೆರಳುತ್ತಾ ಇದ್ದಾರೆ. ಇನ್ ಕೇಸ್ ಆ ವಾಹನದಲ್ಲಿ ಇಲ್ಲದೆ ಈ ವಾಹನದಲ್ಲಿ ಏನಾದ್ರೂ ಅವ್ರನ್ನ ಕರೆದೊಯ್ತಾ ಇದ್ದಾರಾ ಅನ್ನುವಂತ ಸಂಶಯಗಳು ಸಹಜವಾಗಿಯೇ ಮೂಡುತ್ತೆ. ಆದ್ರೆ ಇಲ್ಲಿ ಪೊಲೀಸರು ಏಕಾಏಕಿ ರೂಟ್ ಮ್ಯಾಪ್ ಅನ್ನೇ ಕಂಪ್ಲೀಟ್ ಆಗಿ ಬದಲಾಯಿಸಿ ಅನಂತಪುರ ಮಾರ್ಗವಾಗಿ ಬಳ್ಳಾರಿ ಜೈಲಿಗೆ ಕರೆದೊಯ್ತಾ ಇದ್ದಾರೆ. ಮತ್ತೊಂದು ಬದಿಯಲ್ಲಿ ಅಲ್ಲಿದ್ದಂತಹ ಪೊಲೀಸರು, ಹೆಚ್ಚಿನ ಪೊಲೀಸರ ನಿಯೋಜನೆ ಏನ್ ಮಾಡಲಾಗಿದೆ. ಯಾವುದೇ ರೀತಿ ಸಮಸ್ಯೆಗಳಾಗದೇ ಇಲ್ಲಿ ಸಮಸ್ಯೆಗಳಾದರೆ ತಕ್ಷಣ ಎಚ್ಚೆತ್ತುಕೊಳ್ಳುವಂತಹ ನಿಟ್ಟಿನಲ್ಲಿ ಇಲ್ಲಿ ಪೊಲೀಸರು ಇಲ್ಲಿ ತುಮಕೂರು ಮಾರ್ಗವಾಗಿ ಅವರು ಬಳ್ಳಾರಿಯನ್ನ ತಲುಪ್ತಾ ಇದ್ದಾರೆ. ಇಲ್ಲಿ ನಾವು ಗಮನಿಸ್ತಾ ಇರ್ಬೋದು, ಬಳ್ಳಾರಿಗೆ ತಲುಪ್ತಾ ಇರುವಂತಹ ಬಿಳಿ ವಾಹನದ ವಾಹನ ಈಗ ತೆರಳ್ತಾ ಇದೆ. ಅದರಲ್ಲಿ ಹಲವು ಪೊಲೀಸರುಗಳನ್ನ ಹೆಚ್ಚಿನ ನಿಯೋಜನೆ ಮಾಡಲಾಗಿದೆ. ಅವರೆಲ್ಲರೂ ಕೂಡ ಬಿಳಿ ವಾಹನದಲ್ಲಿ ಅವರು ಬಳ್ಳ ಬಳ್ಳಾರಿಯನ್ನ ತಲುಪ್ತಾ ಇದ್ದಾರೆ. ಅದು ತುಮಕೂರು ಮಾರ್ಗವಾಗಿ ಅವರು ಅಲ್ಲಿಗೆ ತಲುಪ್ತಾ ಇದ್ದಾರೆ. ಇನ್ನು ಬಳ್ಳಾರಿ ಕಂಟೋನ್ಮೆಂಟ್ ಅಲ್ಲಿ ಸ್ಥಾಪಿತ ಆಗಿ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಬ್ರಿಟಿಷ್ ಸರ್ಕಾರದಲ್ಲಿ ನೂರ ಎಪ್ಪತ್ತೆರಡು ಎಕರೆ ವಿಸ್ತೀರ್ಣ ಜಾಗದಲ್ಲಿ ಅಲ್ಲಿ ಸ್ಥಾಪಿಸಿರುವಂತಹ ಜೈಲು. ಅದೇ ಜೈಲಿಗೆ ದರ್ಶನ್ರನ್ನ ಈಗ ಶಿಫ್ಟ್ ಮಾಡಲಾಗ್ತಾ ಇದೆ.